ಈ ರಾಜ್ಯ ಕಂಡಂಥ ಅಪ್ರತಿಮ ನಾಯಕ ಮತ್ತು ಹಿಂದುಳಿದ ವರ್ಗಗಳ ನೇತಾರ, ಈ ದೇಶ ಕಂಡಂಥ ಒಬ್ಬ ಏಕೈಕ ವ್ಯಕ್ತಿ, ಅಭಿವೃದ್ಧಿ ಹರಿಕಾರ ಅಂತಂದರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡೋಂಥ ನೈತಿಕತೆಯೇ ಪ್ರತಾಪ್ ಸಿಂಹಗೆ, ಮಾಜಿ MP ಅವರಿಗೆ ಇಲ್ಲ. ಬಟ್ ಏನಂತಂದರೆ ಅವ್ರು ಯಾವ ನೈತಿಕತೆಯಲ್ಲಿ ಇವ್ರನ್ನ ಪ್ರಶ್ನೆ ಮಾಡಿದ್ದಾರೆ ಅಂತ ಅವರು ಆತ್ಮಸಾಕ್ಷ್ಯ, ಆತ್ಮವಿಮರ್ಶೆ ಮಾಡ್ಕೋಬೇಕು. ಯಾರು ನಮ್ಮ ಮಾನ್ಯ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹ ಅವ್ರನ್ನ ಈ ನಮ್ಮ MP Mysuru Kodagu ಏನು MP ಕ್ಷೇತ್ರ ಇದೆ, ಆ ಜನ ಅವ್ರನ್ನ ತಿರಸ್ಕಾರ ಮಾಡಿ ವಾಪಸ್ ಕಳಿಸಿದ್ದಾರೆ, ಮನೆಗೆ ಹೋಗಿ ಕೂತ್ಕಪ್ಪ ನೀನು ಅಂತ. ಅಂಥ ವ್ಯಕ್ತಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನು ಪ್ರಶ್ನೆ ಮಾಡ್ತಾರೆ ಅಂತಂದರೆ ಅವರು ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಇವ್ರು ಕೆಲಸ ಮಾಡಿದರೆ ಯಾಕೆ ಇವರು ಜನ ಸೋಲಿಸ್ತಿದ್ರು? ಮತ್ತು ಮೈಸೂರಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕಳೆದ 5 ವರ್ಷಗಳಲ್ಲಿ ಮತ್ತು ಈಗ 2.5 ವರ್ಷ, 7.5 ವರ್ಷ ಸತತವಾಗಿ ಮೈಸೂರಿನ ಅಭಿವೃದ್ಧಿ ಕೆಲಸವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಉದಾಹರಣೆ ಮಹಾರಾಣಿ ಕಾಲೇಜ್ ಇರ್ಬೋದು, ಮತ್ತು ವೆಟರ್ನರಿ ಏನೋ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಸಾರಿಗೆ ಇಲಾಖೆ ಇರ್ಬೋದು. ಈಗ ಏನು ನಮಗೆ ನಮ್ಮ ಸಬರ್ ಬಸ್ ಸ್ಟ್ಯಾಂಡ್ ಇದೆ, ಅದನ್ನು ಶಿಫ್ಟ್ ಮಾಡಿ ಸುಮಾರು ಒಂದು ನೂರಾರು ಕೋಟಿಯಲ್ಲಿ ಅದನ್ನು ಶಿಫ್ಟ್ ಮಾಡಿ ಸ್ಥಳಾಂತರ ಮಾಡಿ ದೊಡ್ಡ ಒಂದು ಬಹುಮಹಡಿ ಕಟ್ಟಡ ರೂಪದಲ್ಲಿ ಅದನ್ನ ಸಾರಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಮತ್ತು ಕಾರಿಡಾರ್ ರಸ್ತೆಗಳನ್ನು ಅಗಲೀಕರಣ ಮಾಡ್ತದಿರ್ಬೋದು. ಇನ್ನೇನು ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತೇನು ಹೇಳ್ತೀವಿ, ಅದೇ ರೀತಿ ಇಡೀ ರಾಜ್ಯದಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಆಗಬೇಕು ಅಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮೈಸೂರು ಜಿಲ್ಲೆ ಮತ್ತು ಪಕ್ಕದ ಜಿಲ್ಲೆ ಚಾಮರಾಜನಗರ ಜಿಲ್ಲೆ ಎರಡಿಗೂ ಕೂಡ ಹಗಲಿರುಳು ಸತತವಾಗಿ ಸಾವಿರಾರು ಕೋಟಿಗಳನ್ನು ವ್ಯಯ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ, ಮತ್ತು ಮುಂದೆನೂ ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ BJPಯ ಮುಖಂಡರುಗಳಿಗೆ ಹೇಳ್ತಕ್ಕಂಥದ್ದು ಒಂದು ಕಿವಿ ಮಾತು, ನೀವು ಏನಾದರೂ ರಾಜ್ಯದ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡೋಂಥ ನೈತಿಕತೆ ಇದ್ದರೆ ಏನು ಪ್ರಧಾನಮಂತ್ರಿ ಏನು ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ಕೇಳ್ಬೋದು. ಅವರು ಏನು ರಾಜ್ಯಕ್ಕೆ, ನಮಗೆ ರಾಜ್ಯಕ್ಕೆ ಕೊಡುಗೆ ಏನು, ಇಲ್ಲ ಮೈಸೂರು ಜಿಲ್ಲೆಗೆ ಕೊಡುಗೆ ಏನು BJPಯವ್ರದ್ದು, ಅದನ್ನು ಹೇಳಿದ್ರೆ ಬೇಕಾದ್ರೆ ನಾವು ಒಪ್ಕೋಬೋದು ಏನು ಕೆಲಸ ಮಾಡಿದ್ರೆ ಅಂತ ಹೇಳಿದ್ರು.
ಸರ್, ಈಗ 14 ಸೈಟ್ ತಗೊಂಡಿದ್ದೆ ಮೈಸೂರಿಗೆ ಸಿದ್ದರಾಮಯ್ಯ ಕೊಟ್ಟ ಕೊಡುಗೆ ಅಂತ ಹೇಳ್ತಾರೆ ಸರ್.
ಅಲ್ಲಪ್ಪ, 14 ಸೈಟ್ ತಗೊಂಡಂಥ ವ್ಯಕ್ತಿ ಅವ್ರು ವಾಪಸ್ಸು ಅವರ ನೈತಿಕತೆಯಲ್ಲಿ ಅವರ ಆತ್ಮಸಾಕ್ಷಿಗೆ ವಾಪಸ್ಸು ಸರ್ಕಾರಕ್ಕೆ ಮೂಡಕ್ಕೆ ಮೂಡು ವಾಪಸ್ ಕೊಟ್ಟಿದಾರಲ್ಲ, ಯಾರು ಕೊಟ್ಟಿದ್ದಾರೇನ್ರಿ? ಇತಿಹಾಸ ಇದೇನ್ರಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಒಬ್ಬ ಒಂದು ಸೈಟ್ ಅಲ್ಲ, ಬರೀ 10 ಅಡಿ 5 ಅಡಿ ತಗೊಂಡ್ರು ವಾಪಸ್ ಕೊಡೋ ಅಂಥ ಕೆಲಸವನ್ನು ಮಾಡಲ್ಲ. ಅಂತ 14 ಸೈಟ್ಗಳನ್ನು ಅವ್ರು ದಾರಿ ಎರೆದಾರಲ್ಲ ವಾಪಸ್ಸು.